ದಾಂಡೇಲಿಯ ಕಾಳಿವಾಹಿನಿಯವರು ರವಿವಾರ ನಗರದಲ್ಲಿ ಮಾಸ್ಕ್ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ವಿಶೇಷ ರೀತಿಯಲ್ಲಿ ಹಮ್ಮಿಕೊಂಡಿದ್ದು, ಯಮ ಹಾಗೂ ಚಿತ್ರಗುಪ್ತನ ವೇಷ ಧರಿಸಿದ ಕಲಾವಿದರು ಮಾಸ್ಕ್ ಹಾಗೂ ಗುಲಾಬಿ ಹೂ ನೀಡಿದ್ರು.
ಎಲ್ಲಿ ಬಿಟ್ಟು ಬಂದಿದ್ದೀಯಾ?
ಧರ್ಮರಾಯರೇ,
ನೀನು ನನ್ನ ಯಮಪುರಿಗೆ ಬರಬೇಕಂತ ಮಾಡಿದೀಯಾ?
ಓ ಇಲ್ಲಪ್ಪ.
ತಲೆಗೆ ಹೆಲ್ಮೆಟ್ ಇಲ್ಲ, ಮುಖಕ್ಕೆ ಕವಚವಿಲ್ಲ. ನಿಮಗೆ ಏನಾದ್ರೂ ಆದ್ರೆ ಅವರ ಜವಾಬ್ದಾರಿ ಯಾರು ತಗೊಳ್ತಾರೆ?
ಯಮಧರ್ಮರಾಯರೇ, ಇವರಿಬ್ಬರ ಹೆಸರು ಇದರಲ್ಲಿ ಇದೆಯೇ ನೋಡೋಣವೇ?
ದಾಂಡೇಲಿ ನಗರದ ಮುಖ್ಯ ವೃತ್ತ ಹಾಗೂ ರಸ್ತೆಗಳಲ್ಲಿ ಮಾಸ್ಕ್ ಧರಿಸದೆ, ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುತ್ತಿದ್ದವರನ್ನ ತಡೆದು ನಾಟಕೀಯ ಶೈಲಿಯಲ್ಲಿ ಮಾತನಾಡುತ್ತಾ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಿದರಲ್ಲದೆ ಮಾಸ್ಕ್ ಧರಿಸದವರಿಗೆ ಮಾಸ್ಕ್ ಹಾಗೂ ಗುಲಾಬಿ ಹೂ ನೀಡಿದ್ರು. ವಿಶೇಷತೆಯುಳ್ಳ ಈ ಜಾಗೃತಿ ಕಾರ್ಯಕ್ರಮದ ಬಗ್ಗೆ ನಗರದಲ್ಲಿ ಮೆಚ್ಚುಗೆ ವ್ಯಕ್ತವಾಯಿತು. ಯಮನ ವೇಷ ಧರಿಸಿದ್ದ ದೇವೇಂದ್ರ ನವಲೆ ಹಾಗೂ ಚಿತ್ರಗುಪ್ತನ ವೇಷ ಧರಿಸಿದ್ದ ಗಿರೀಶ್ ಶಿರೋಡ್ಕರ್ ತಮ್ಮ ಮಾತು ಹಾಗೂ ಅಭಿನಯದ ಮೂಲಕ ಗಮನ ಸೆಳೆದರು. ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್ ಚಾಲನೆ ನೀಡಿದ್ರು. ಈ ಸಂದರ್ಭದಲ್ಲಿ ಎಎಸ್ಐ ನಾರಾಯಣ್ ರಾಠೋಡ್, ಪ್ರೆಸ್ ಕ್ಲಬ್ ಅಧ್ಯಕ್ಷ ಯುಎಸ್ ಪಾಟೀಲ್, ಸಾಹಿತಿ ಮುತುವರ್ಜ ಹುಸೇನ್ ಆನೆಹೊಸೂರ್, ಪತ್ರಕರ್ತ ಬಿಎನ್ ವಾಸರೆ ಉಪಸ್ಥಿತರಿದ್ದರು. ಕಾಳಿ ಬಳಗದ ಅಫ್ತಾಬ್ ಶೇಖ್, ಲತೇಶ್ ಚಾಟ್ಲಾ, ಸರ್ಪರಾಜ್ ಶೇಖಜ್, ಶಂಕರ್ ಕಿಲ್ಲೇಕರ್ ಮುಂತಾದವರು ಸಂಘಟಿಸಿದ್ದರು.